ಸ್ನೇಹಿತರೆ, ಬಹಳಷ್ಟು ಮಂದಿ ಹೆಣ್ಣು ಮಕ್ಕಳು ನನಗೆ ಗಾಯತ್ರಿ ಜಪವನ್ನು ಹೆಣ್ಣು ಮಕ್ಕಳು ಮಾಡಬಹುದಾ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದೀನಿ. ಇವತ್ತು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಶಾಸ್ತ್ರದಲ್ಲಿ ಗಾಯತ್ರಿಯನ್ನು ವೇದ ಮಾತೆ ಅಂತ ಹೇಳಿ ಕರಿತೇವೆ. ಅಂದರೆ ಗಾಯತ್ರಿ ಮಂತ್ರ ವೇದದ ಹೃದಯ ಅಂಥೇಳಿ. ಅದಕ್ಕಾಗಿಯೇ ಗಾಯತ್ರಿಯನ್ನು ಉಪಾಸದಲ್ಲಿ ವೇದವನ್ನು ಉಪಾಸದಂತೆ ಅಂಥೇಳಿ ಶಾಸ್ತ್ರ ಹೇಳ್ತದ. ಅಷ್ಟೊಂದು ಮಹತ್ವದ ಗಾಯತ್ರಿ ಮಂತ್ರಕ್ಕೆ. ಯಾವುದು ಈ ಗಾಯತ್ರಿ ಮಂತ್ರ ಅಂದರೆ, ಓಂ ಭೂರ್ಭುವಃ ಸ್ವಃ ತತ್ಸುರ್ವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು 24 ಅಕ್ಷರನ್ನ ಒಳಗೊಂಡಂಥ ಛಂದಸ್ಸು ಗಾಯತ್ರಿ ಮಂತ್ರ ಅಂತ ಹೇಳ್ತೇವೆ. ಈ ಮಂತ್ರವನ್ನು ಎಲ್ಲ ಮಂತ್ರಕ್ಕಿಂತ ಪ್ರಧಾನವಾದ ಮಂತ್ರ. ಗಾಯತ್ರಿ ಮಂತ್ರವನ್ನು ಜಪಿಸದೆ ಯಾವುದೇ ಕೆಲಸವನ್ನು ಮಾಡಿದರೆ ನಮಗೆ ಸಿದ್ಧಿ ಸಿಗುವುದಿಲ್ಲ ಅಂತ ಹೇಳ್ತೇವೆ. ಆ ಗಂಡು ಮಕ್ಕಳಿಗೆ ತಂದೆ ಕೊಡುವಂಥ ಶ್ರೇಷ್ಠ ಆಸ್ತಿ ಗಾಯತ್ರಿ ಮಂತ್ರ ಅಂಥೇಳಿ. ಯಾಕಂದರೆ ತಂದೆನೇ ಇದನ್ನು ಉಪನಯನ ಕಾಲದಲ್ಲಿ ಆಚಾರ್ಯ ಸ್ಥಾನದಲ್ಲಿ ನಿಂತು ಇದನ್ನು ಉಪದೇಶವನ್ನು ಕೊಡ್ತಾರೆ. ತಂದೆ ಕೊಡೋದೇ ಶ್ರೇಷ್ಠ ಉಪದೇಶ ಅಂಥೇಳಿ ಅನ್ಸ್ಕೊಳ್ತದೆ. ಉಪನಯನ ಕಾಲದಲ್ಲಿ ತಾಯಿಗೆ ಗಾಯತ್ರಿ ಮಂತ್ರವನ್ನು ಉಪದೇಶ ಕೊಡಲಿಕ್ಕೆ ಅಧಿಕಾರ ಇರೋದಿಲ್ಲ. ಯಾಕೆ ಅಂತಂದರೆ ಆಕೆ ಸಾಕ್ಷಾತ್ ಗಾಯತ್ರಿ ಸ್ಥಾನದಲ್ಲಿ ಕುಳಿತಿರ್ತಾಳೆ. ಹೀಗಾಗಿ ತಂದೆ ಆಚಾರ್ಯ ಸ್ಥಾನದಲ್ಲಿ ಕುಳಿತು ಆ ಗಾಯತ್ರಿ ಮಂತ್ರವನ್ನು ಮಕ್ಕಳಿಗೆ ಉಪದೇಶವನ್ನು ಕೊಡ್ತಾರೆ. ಈ ಉಪದೇಶ ಮಾಡೋಕ್ಕಿಂತ ಮುಂಚೆ ತಂದೆಗೂ ಕೆಲವೊಂದು ನಿಬಂಧನೆಗಳವ. ತಂದೆಯಾದವನು ಸಹ ನಿತ್ಯ ಗಾಯತ್ರಿ ಜಪವನ್ನು ಅನುಷ್ಠಾನ ಮಾಡ್ತಿರಬೇಕು. 2 ಹೊತ್ತಾದರೂ ಸಂಧ್ಯಾ ವಂದನೆಯನ್ನು ಮಾಡ್ತಿರಬೇಕು. ಈ ರೀತಿ ಕನಿಷ್ಠ ಅಂತಂದರೂ 16,000ವಾದರೂ ಗಾಯತ್ರಿ ಜಪವನ್ನು ಮಾಡಿರಬೇಕು ಅಂಥೇಳಿ. ಯಾವುದೇ ಮಂತ್ರ ಆಗಿರ್ಬೋದು, ಯಾವುದೇ ಒಂದು ಪೂಜಾ ಕಾರ್ಯಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಾವು ಇನ್ನೊಬ್ಬರಿಗೆ ಉಪದೇಶವನ್ನು ಕೊಡ್ತೇವೆ ಅಂತಂದರೆ ಅದನ್ನು ನಾವು ಸಿದ್ಧಿಯನ್ನು ಮಾಡಿಕೊಳ್ಬೇಕು. ಆಗ ಮಾತ್ರ ಇನ್ನೊಬ್ಬರಿಗೆ ನಮಗೆ ಉಪದೇಶ ಕೊಡಲಿಕ್ಕೆ ಅಧಿಕಾರ ಬರ್ತದೆ ಹೊರತು ಸುಮ್ಮನೆ ಯಾವುದೋ ಒಂದು ಮಂತ್ರವನ್ನು ಇನ್ನೊಬ್ಬರಿಗೆ ಹೇಳಿಕೊಡ್ಲಿಕ್ಕೆ ಅಧಿಕಾರ ಇರುವುದಿಲ್ಲ. ಅದು ಯಾವುದೇ ಫಲವನ್ನು ನಮಗೆ ಸಿದ್ಧಿಯನ್ನು ಕೂಡ ತಂದುಕೊಡೋದಿಲ್ಲ. ಶಾಸ್ತ್ರದಲ್ಲಿ ಹೇಳಿದ ಹಾಗೆ ವೇದ ಮಾತಾತು ಗಾಯತ್ರಿ, ಗಾಯತ್ರಿ ದೇವಿ ಗಾಯತ್ರಿ ಮಂತ್ರಕ್ಕೆ ಪ್ರತಿಪಾದ್ಯ ದೇವತೆ ಅಂತ ಹೇಳ್ತೇವೆ. ಸಾಕ್ಷಾತ್ ಬ್ರಹ್ಮನಲ್ಲಿ ಬ್ರಹ್ಮಾಣಿಯಾಗಿ, ವಿಷ್ಣುವಿನಲ್ಲಿ ವೈಷ್ಣವಿಯಾಗಿ, ಶಿವನಲ್ಲಿ ಪಾರ್ವತಿಯಾಗಿ, ವೇದಗಳಲ್ಲಿ ಮಾತ್ರ ಸ್ಥಾನದಲ್ಲಿರುವಂಥ ಗಾಯತ್ರಿಯನ್ನು ಹೊಗಳುವುದೇ ಗಾಯತ್ರಿ ಮಂತ್ರ. ಶಾಸ್ತ್ರದಲ್ಲಿ ಬರುವ ಹಾಗೆ ಗಾಯತ್ರಿ ಸ್ವರೂಪ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಶುಕ್ಲಾಚ ಅಗ್ನಿಮುಖಿ ದಿವ್ಯಾ ಕಾತ್ಯಾಯನ ಸ ಗೋತ್ರಜ ತ್ರೈಲೋಕ್ಯವರ್ಣ ದಿವ್ಯ ಪ್ರತಿವ್ಯಾಧಾರ ಸಂಯುತ.
ಅಕ್ಷಸೂತ್ರಧರ ದೇವಿ ಪದ್ಮಾಸನಾಗತ ಶುಭ ಅಂಥೇಳಿ. ಅಂದರೆ ಶುಭ್ರವರ್ಣ, ಅಗ್ನಿಯಂತೆ ಉಜ್ವಲವಾಗಿರುವಂಥ ಮುಖ, ಕಾತ್ಯಾಯನ ಗೋತ್ರದಲ್ಲಿ ಹುಟ್ಟಿದವಳು, ಮೂರು ಲೋಕದಲ್ಲಿಯೂ ಪ್ರಾರ್ಥನೆಯನ್ನು ಮಾಡಿಸಿಕೊಳ್ಳುವಂಥವಳು, ಪೃಥ್ವಿಯಲ್ಲಿ ವಿಶ್ವಾಮಿತ್ರರ ಮೂಲಕ ಪ್ರಸಿದ್ಧಳಾದವಳು, ಅಕ್ಷಮಾಲೆಯನ್ನು ಧರಿಸಿದವಳು, ಪದ್ಮಾಸನವನ್ನು ಹಾಕಿದವಳು, ಇಂಥವಳಿಗೆ ನನ್ನ ನಮಸ್ಕಾರ ಅಂಥೇಳಿ. ಗಾಯತ್ರಿಗೆ ಬೇಕಾದಷ್ಟು ಮಂತ್ರಗಳವ, ಆದರೆ ಮೂಲ ಮಂತ್ರಕ್ಕೆ, ಮೂಲ ಗಾಯತ್ರಿ ಮಂತ್ರಕ್ಕೆ ಬಹಳನೇ ಮಹತ್ವದ. ಆ ಮೂಲ ಮಂತ್ರವನ್ನು ಕೊಟ್ಟಿದ್ದು ವಿಶ್ವಾಮಿತ್ರ ಋಷಿಗಳು ಅಂಥೇಳಿ. ವಿಶ್ವಾಮಿತ್ರ ಋಷಿಗಳು ಮೂಲ ಕ್ಷತ್ರಿಯರಾದರೂ ಬ್ರಾಹ್ಮಣತ್ವವನ್ನು ಸ್ವೀಕಾರ ಮಾಡಿ ಬ್ರಹ್ಮರ್ಷಿ ಪಟ್ಟವನ್ನು ಪಡೀತಾರೆ. ಅವರು ಎಷ್ಟೋ ವರ್ಷಗಳ ತಪಪ್ರಭಾವದಿಂದ ಬ್ರಹ್ಮರ್ಷಿ ಅನ್ನುವ ಪಟ್ಟವನ್ನು ಪಡೆದು ಈ ಗಾಯತ್ರಿ ಮಂತ್ರವನ್ನು ಜಗತ್ ಕಲ್ಯಾಣಕ್ಕಾಗಿ ಬ್ರಾಹ್ಮಣರು ಇದನ್ನು ನಿತ್ಯ ಪಠನೆ ಮಾಡೋದ್ರಿಂದ ಜಗತ್ ಕಲ್ಯಾಣ ಆಗುತ್ತದೆ ಅಂತ ಹೇಳಿ ವಸಿಷ್ಠರು ಕೂಡ ಅವರಿಗೆ ಬ್ರಹ್ಮ ಪದವಿಯನ್ನು ಕೊಡ್ತಾರೆ. ಬ್ರಾಹ್ಮಣ ಅನ್ನೋದು ಈಗ ಒಂದು ಜಾತಿ ಆಗಿರ್ಬೋದು, ಆದರೆ ಮೂಲದಲ್ಲಿ ಜಾತಿಯ ವ್ಯವಸ್ಥೆನೇ ಇರಲಿಲ್ಲ. ಯಾರು ಬೇಕಾದರೂ ಯಾವುದನ್ನು ಬೇಕಾದರೂ ಆರಿಸ್ಕೊಳ್ಬೋದಾಗಿತ್ತು. ನಾನು ಗಾಯತ್ರಿಯನ್ನು ಕುರಿತು ಅಂದರೆ ಯಾವುದೇ ಪ್ರಾಣಿ ಹಿಂಸೆಯನ್ನು ಮಾಡದೆ ನಿತ್ಯ ಅನುಷ್ಠಾನಗಳನ್ನ ಮಾಡಿಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಇದ್ದರೆ ನಾನು ಬ್ರಾಹ್ಮಣನಾಗೇ ಇರ್ತೇನೆ ಅಂತ ಅಂದ್ಕೊಂಡಿದ್ರೆ ಅವನು ಬ್ರಾಹ್ಮಣನಾಗೇ ಇರ್ತಿದ್ದ. ಈ ವಿಶ್ವಾಮಿತ್ರ ಋಷಿಗಳು ಬ್ರಾಹ್ಮಣರಲ್ಲ, ಕ್ಷತ್ರಿಯವರು. ಆದರೆ ಮುಂದೆ ಅವರು ಒಂದು ಪ್ರಸಂಗ ನಡೀತದೆ ಅವರ ಜೀವನದಲ್ಲಿ, ನಂತರ ಅವರು ಬ್ರಹ್ಮರ್ಷಿ ಪಟ್ಟವನ್ನು ಪಡೀತಾರೆ. ಅದಕ್ಕೂ ಒಂದು ಸುಂದರವಾದ ಕಥೆ ಅದ. ಈ ಮೂಲ ಗಾಯತ್ರಿ ಮಂತ್ರಕ್ಕೆ ಬಹಳಷ್ಟು ತಪಪ್ರಭಾವದ. ಅದಕ್ಕಾಗಿ ಆ ಗಾಯತ್ರಿ ಮಂತ್ರ ವೇದ ಮಂತ್ರಗಳಲ್ಲಿ ಮಾತ್ರ ಸ್ಥಾನವನ್ನು ಪಡೀತು. ಇಂತಹ ಗಾಯತ್ರಿ ಮಂತ್ರವನ್ನು ನಾವು ಜಪ ಮಾಡಬೇಕು ಅಂತಂದರೆ ನಮಗೆ ಗುರುವಿನ ಉಪದೇಶ ಮುಖ್ಯವಾದದ್ದು. ಗುರು ಹೆಣ್ಣು ಮಕ್ಕಳಿಗೆ ಈ ಗಾಯತ್ರಿ ಮಂತ್ರದ ಉಪದೇಶವನ್ನು ಯಾಕೆ ಕೊಡೋದಿಲ್ಲ ಅಂತಂದರೆ, ಉಪನಯನ ಕಾಲದಲ್ಲಿ ಅಂದರೆ ಹೆಣ್ಣು ಮಕ್ಕಳಿಗೆ ಉಪನಯನವನ್ನು ಮಾಡಬೇಕಾಗ್ತದೆ. ಉಪನಯನವಿಲ್ಲದೆ ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡಲಿಕ್ಕೆ ಬರುವುದಿಲ್ಲ. ಹೆಣ್ಣು ಮಕ್ಕಳಿಗೆ ಜನ್ಮಾರ ಹಾಕೊಳ್ಳಿಕ್ಕೆ ಅಧಿಕಾರ ಇಲ್ಲ ಅಂಥೇಳಿ ಹೆಣ್ಣು ಮಕ್ಕಳಿಗೆ ಮಂಗಳಸೂತ್ರ ಒಂದು ಶ್ರೇಷ್ಠ ಅನ್ನುವ ಭಾವನೆ ಪೂರ್ವದಿಂದಲೂ ಕೂಡ ಇತ್ತು ಅಂಥೇಳಿ. ಇನ್ನು ಶಾಸ್ತ್ರದಲ್ಲಿ ಯಾಕೆ ಹೆಣ್ಣು ಮಕ್ಕಳಿಗೆ ಜನಿವಾರವನ್ನು ಹಾಕಬಾರ್ದು ಅಂತಂದರೆ, ಹೆಣ್ಣು ಮಕ್ಕಳಿಗೆ ಮಾಸಿಕ 3 ದಿವಸ ಆಕೆ ಹೊರಗಿರೋದ್ರಿಂದ ಅದು ಅಶುದ್ಧಿ ಆಗ್ತದೆ ಅಂಥೇಳಿ. ಈಗಲೂ ಕೂಡ ಯಾರಾದರೂ ಮನೆಯಲ್ಲಿ, ಬ್ರಾಹ್ಮಣರ ಮನೆಯಲ್ಲಿ ಮುಟ್ಟಾದ ಹೆಣ್ಣು ಮಕ್ಕಳನ್ನು ಯಾರ ಮನೆಯಲ್ಲಿ ಪೂರ್ಣ 3 ದಿವಸ ಹೊರಗೆ ಕೂತ್ಕೋತಾರೋ ಅವರು ಅಕಸ್ಮಾತಾಗಿ ಯಾರನ್ನೇ ಮುಂಜುವೆ ಆದವ್ರನ್ನ ಮುಟ್ಟಿದರೆ ಅವ್ರು ಹೋಗಿ ಮತ್ತೆ ಸ್ನಾನವನ್ನು ಮಾಡಿಕೊಂಡು ಜನಿವಾರ ತೆಗೆದು ಹೊಸ ಜನಿವಾರವನ್ನು ಹಾಕುವಂಥ ಪದ್ಧತಿ ನಮ್ಮ ಮನೆಯಲ್ಲಿ ಕೂಡ ಅದ. ಇಂತಹ ಒಂದು ಇರುವಂಥ ಸಂದರ್ಭದಲ್ಲಿ ಆ ಜನಿವಾರಕ್ಕೆ ಬ್ರಹ್ಮಗಂಟು ಇರ್ತದೆ, ಅಪವಿತ್ರ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಹೆಣ್ಣು ಮಕ್ಕಳಿಗೆ ಉಪನಯನವನ್ನು ಮಾಡ್ತಿರ್ಲಿಲ್ಲ.
ಹೆಣ್ಣು ಮಕ್ಕಳ ಕೂದಲವನ್ನು ಕಟ್ ಮಾಡ್ತಿರಲಿಲ್ಲ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಗಾಯತ್ರಿ ಮಂತ್ರ ಉಪದೇಶ ಮಾಡಲಿಲ್ಲ. ಗಾಯತ್ರಿ ಮಂತ್ರ ಉಪದೇಶಕ್ಕಿಂತ ಪತಿಯ ಸೇವೆಯ ಮಾಡುವುದರಲ್ಲಿಯೇ ಪೂರ್ಣ ಫಲವನ್ನು ಪಡೀಲಿ ಅನ್ನೋದಕ್ಕಾಗಿ ಈ ಗಾಯತ್ರಿ ಮಂತ್ರದಲ್ಲೂ ಕೂಡ ನಾವು ಭಗವಂತನ 10 ಅವತಾರವನ್ನು ನೋಡ್ತೇವೆ. 24 ಅಕ್ಷರಗಳಲ್ಲಿ 10 ಭಗವಂತನ ಅವತಾರಗಳು ಅಂದರೆ ತತ್ ಸವಿತುಹು ವರೆಣ್ಯಂ ಭರ್ಗಃ ದೇವಸ್ಯ ಧೀಮಹಿ ದಿಯಃ ನಃ ಹಾಗೂ ಪ್ರಚೋದಯಾತ್. ಈ 10 ಶಬ್ದಗಳನ್ನು ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ತತ್ ಶಬ್ದದಲ್ಲಿ ಭಗವಂತನ ಮತ್ಸ್ಯಾವತಾರವನ್ನು ಕಾಣ್ತೇವೆ. ಮತ್ತು ಸವಿತುಹು ಕೂರ್ಮಾವತಾರ, ವರೆಣ್ಯಂ ವರಾಹ ಅವತಾರ, ಭರ್ಗ ನರಸಿಂಹ ಅವತಾರ, ದೇವಸ್ಯ ವಾಮನ ಅವತಾರ, ಧೀಮಹಿ ಪರಶುರಾಮನ ಅವತಾರ, ದ್ಯ ರಾಮನ ಅವತಾರ, ಯಹ ಕೃಷ್ಣನ ಅವತಾರ, ನಹ ಬುದ್ಧನ ಅವತಾರ. ಆದರೆ ಪ್ರಚೋದಯಾತ್ ಕಲ್ಕಿ ಅವತಾರ ಆಗಬೇಕಾಗಿದೆ. ಸಂಸ್ಥಾಪಯಾಮಾಸ ಸ ಧರ್ಮಸೇತುಂ ಜ್ಞಾನಂಚ ಭಕ್ತಿಂಚ ನಿಜ ಪ್ರಜಾಸು ಅಂತ ಹೇಳಿ ಭಗವಂತ ಕಲ್ಕಿ ಅವತಾರವನ್ನು ಎತ್ತುತ್ತಾನೆ. ಅದಕ್ಕಾಗಿ ಹೆಣ್ಣು ಮಕ್ಕಳು ನಿತ್ಯ ಭಗವಂತನ ಸ್ಮರಣೆಯನ್ನು ಮಾಡಿ, ದಶಾವತಾರ ಸ್ಮರಣೆಯನ್ನು ಮಾಡಿ, ನಿತ್ಯ ಕುಲದೇವರ ಮುಂದೆ ರಂಗೋಲಿಯನ್ನು ಹಾಕೋದು ಆಗಿರ್ಬೋದು, ತುಳಸಿ ಪೂಜೆಯನ್ನಾಗಿರ್ಬೋದು. ಗಾಯತ್ರಿ ಪೂಜೆಗಿಂತ ಅಂದರೆ ಹೆಣ್ಣು ಮಕ್ಕಳಿಗೆ ಗಾಯತ್ರಿ ಸ್ತೋತ್ರ ಪಾರಾಯಣ ಮಾಡೋದಕ್ಕಿಂತ ಹೆಚ್ಚಾಗಿ ಪುಣ್ಯ ಬರುವುದು ತುಳಸಿ ಪೂಜೆಯಿಂದ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಹೊತ್ಸಲು ಪೂಜೆ ಅಂತ ಹೇಳಿ ಹೇಳಿಕೊಟ್ರು, ತುಳಸಿ ಪೂಜೆಯನ್ನು ಮಾಡಲಿಕ್ಕೆ ಹೇಳಿಕೊಟ್ರು. ನಿತ್ಯ ಭಗವಂತನ ಮುಂದೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ರಂಗವಲ್ಲಿಯನ್ನು ಹಾಕಿ ರಂಗನನ್ನು ದಶಾವತಾರದಲ್ಲಿ ಸ್ಮರಣೆ ಮಾಡಿದರೆ ಸಾಕು, ಗಾಯತ್ರಿ ಜಪ ಪಠಣ ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗ್ತದೆ. ಹೆಣ್ಣು ಮಕ್ಕಳು ಗೌರಿಯನ್ನು ಪೂಜೆ ಮಾಡೋದು ಶ್ರೇಷ್ಠ, ಗಂಗೆಯನ್ನು ಪೂಜೆ ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಕೆಲವೊಂದು ನಿಯಮಗಳನ್ನು ಹಾಕ್ಕೊಟ್ರು. ಅದನ್ನು ಬಿಟ್ಟು ಯಾವುದನ್ನು ಮಾಡಬಾರ್ದು ನಾವು ಅದನ್ನೇ ಮಾಡ್ತೀವಿ ಅಂತಂದರೆ ಏನೂ ಹೇಳಲಿಕ್ಕೆ ಆಗೋದಿಲ್ಲ. ಹೆಣ್ಣು ಮಕ್ಕಳಿಗೆ ಮಾಡಲಿಕ್ಕಂತೇಳಿ ಬೇಕಾದಷ್ಟು ಪೂಜಾ ವಿಧಾನಗಳನ್ನು ಹೇಳ್ಕೊಟ್ಟಾರ. ಹೆಣ್ಣು ಮಕ್ಕಳಿಗೆ ಪತಿಯ ಒಂದು ಸೇವೆಯೇ ಅತ್ಯಂತ ಶ್ರೇಷ್ಠವಾದ ಒಂದು ವ್ರತ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಅದಕ್ಕಾಗಿ ಈ ಗಾಯತ್ರಿ ಮಂತ್ರವನ್ನು ನಾನು ಕೂಡ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂತಂದರೆ, ಯಾವುದು ನಮಗೆ ಹೆಣ್ಣು ಮಕ್ಕಳು ಇದನ್ನು ಮಾಡಬೇಕು, ಈ ಕೆಲಸವನ್ನು ಹೆಣ್ಣು ಮಕ್ಕಳು ಮಾಡಿದರೆ ಶ್ರೇಷ್ಠ ಅಂತ ಅಂದ ಇದ್ದಾಗ ನನಗೆ ಹೇಳದೇ ಇದ್ದದ್ದನ್ನು ನಾನು ಮಾಡಿದಾಗ ನನಗೆ ಬರುವಂಥ ದೋಷ, ಅದಕ್ಕಾಗಿ ನಾವು ಮಾಡಬಾರ್ದು ಅಂಥೇಳಿ ಇವತ್ತು ನಿಮಗೆ ಗಾಯತ್ರಿ ಮಂತ್ರವನ್ನು ನಾನು ಈ ವಿಡಿಯೋದಲ್ಲಿ ಹೇಳಿದೆ ಅಲ್ಲ. ಹೇಳೋಕ್ಕಿಂತ ಮುಂಚೆ ಬೆಳಗ್ಗೆ ನಮ್ಮ ಮನೆಯವರು ಪೂಜೆಗೆ ಕೂತಾಗ ಅವ್ರ ಹತ್ರ ನಾನು 3 ಸಲ ಈ ಗಾಯತ್ರಿ ಮಂತ್ರವನ್ನು ಉಪದೇಶ ತಗೊಂಡು ಒಂದು ಸಲ ನಿಮಗೆ ಈ ವಿಡಿಯೋದಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಿಕೊಟ್ಟೆ. ಯಾಕಂದರೆ ಅದು ಉಪದೇಶವಿಲ್ಲದೆ ನಾವು ಹೇಳಬಾರ್ದು. ಈ ನಾವು ಉಪದೇಶ ತಗೊಂಡೆ ಅಂತ ಹೇಳಿ ನಿತ್ಯ ಹೇಳಲಿಕ್ಕೆ ನಂಗೆ ಬರುವುದಿಲ್ಲ. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಿತ್ತು ಅನ್ನೋದಕ್ಕೆ ಒಂದು ಸಲ ಈ ಒಂದು ಗಾಯತ್ರಿ ಉಪದೇಶವನ್ನು ತೆಗೆದುಕೊಂಡೆ ಹೊರತು ನಿತ್ಯ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇನ್ನು ನಾನು ನಿತ್ಯ ಗಾಯತ್ರಿ ಕವಚವನ್ನು ಮನೆಯಲ್ಲಿ ಹೇಳ್ತೇನೆ, ಆದರೆ ಗಾಯತ್ರಿ ಮೂಲ ಮಂತ್ರವನ್ನು ನಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ ಅಂತ ಹೇಳಿನೇ.
ಇನ್ನು ಬೇರೆ ಯಾರು ಹೇಳ್ತಾರೆ ಗಾಯತ್ರಿ ಮಂತ್ರನ ಹೇಳಿದರೆ ಏನಾಗ್ತದೆ, ಹೇಳ್ಬೋದು ಈ ರೀತಿಯಾಗಿ ಹೇಳಿದರೆ ನನಗೆ ಗೊತ್ತಿಲ್ಲ. ನನಗಂತೂ ಗೊತ್ತಿದ್ದಷ್ಟು ಅಥವಾ ನನ್ನ ಗುರುಗಳಿಗೆ ಹತ್ರ ನಾನು ಕೇಳ್ಕೊಂಡಿದ್ದು ಹೇಳಬಾರ್ದು ಹೆಣ್ಮಕ್ಳು ಅಂಥೇಳಿ. ಇದು ಗುಪ್ತವಾದ ಮಂತ್ರ. ಗಂಡಸರು ಸಹ ಮನೆಯಲ್ಲಿ ಗಾಯತ್ರಿ ಮಂತ್ರ ಜಪವನ್ನು ಮಾಡಬೇಕಾದ್ರೆ ಅವ್ರ ಮನಸ್ಸಿನಲ್ಲಿ ಅಂದರೆ ಸಂಧ್ಯಾ ವಂದನೆ ಕೂತಿರ್ತಾರೆ, ನಮ್ಮ ಮನೆಯಲ್ಲಿ 2 ಹೊತ್ತು ಸಂಧ್ಯಾನ ಮಾಡ್ತಾರೆ. ಅವ್ರು ಮಾಡಬೇಕಾದ್ರೂ ಸಹ ಗುಪ್ತವಾಗಿ ಮಾಡ್ತಾರೆ, ಹೊರಗಡೆ ಹೆಣ್ಣು ಮಕ್ಕಳಿಗೆ ಕೇಳಿಸ್ಬಾರ್ದು ಅಂಥೇಳಿ. ಇಷ್ಟು ಗುಪ್ತವಾಗಿರುವಂಥ ಮಂತ್ರವನ್ನು ನಾನು ಮಾಡ್ತೀನಿ ಅನ್ನೋದು ತಪ್ಪಾಗ್ತದೆ. ಇನ್ನು ನನಗೆ ಗೊತ್ತಿದ್ದಷ್ಟು ನಾನು ತಿಳಿಸ್ಕೊಟ್ಟಿನಿ, ಇನ್ನೂ ನಿಮಗೆ ಬಿಟ್ಟಿದ್ದು, ಮಾಡಬೇಕೋ ಬೇಡವೋ ಅನ್ನೋದು ನಿಮಗೆ ಬಿಟ್ಟಿದ್ದು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.